karnataka ದಲ್ಲಿ ಕಾಂಗ್ರೆಸ್ ಗ್ಯಾರಂಟಿಗಳ ಬಗ್ಗೆ ಇನ್ನಿಲ್ಲದ ಅಪಪ್ರಚಾರ ಆರೋಪಗಳನ್ನ ಮಾಡ್ತಿರುವ ಬಿಜೆಪಿ ದೇಶದ ಬೇರೆ ರಾಜ್ಯಗಳಲ್ಲಿ ಇದೇ ವಿಷಯದಲ್ಲಿ ದೊಡ್ಡ ಇಕ್ಕಟ್ಟಿಗೆ ಸಿಲುಕ್ತಾ ಇದೆ. ವಿಪರ್ಯಾಸ ಅಂದ್ರೆ ಯಾವ ಗ್ಯಾರಂಟಿಯನ್ನ ಬಿಜೆಪಿ ಇಲ್ಲಿ ಯದ್ವಾ ತದ್ವಾ ವಿರೋಧಿಸ್ತಾ ಇದೆಯೋ ಅದೇ ಗ್ಯಾರಂಟಿಗಳು ಬೇರೆ ರಾಜ್ಯಗಳಲ್ಲಿ ಬಿಜೆಪಿಗೂ ಬೇಕು, ಅದರ ಮೈತ್ರಿ ಪಕ್ಷಗಳಿಗೂ ಬೇಕು. ಇದರಿಂದ ಬಿಜೆಪಿ ಈಗ ಅಕ್ಷರಶಃ ಅಡಕತ್ತರಿಯಲ್ಲಿ ಸಿಲುಕಿದೆ. Andhra Pradesh ದಲ್ಲಿ ತೆಲುಗು ದೇಶಂ ಪಾರ್ಟಿ ಮತ್ತು ಜನಸೇನಾ ಪಾರ್ಟಿ ಜೊತೆ ಬಿಜೆಪಿ ಮೈತ್ರಿ ಮಾಡಿಕೊಂಡಿದೆ. ತಮಾಷೆ ಅಂತಂದ್ರೆ ಮೈತ್ರಿಕೂಟದ ಸಾಮಾನ್ಯ ಪ್ರಣಾಳಿಕೆ ಬಿಡುಗಡೆ ವೇಳೆ ಬಿಜೆಪಿ ಅಂತರ ಕಾಯ್ದುಕೊಂಡಿದ್ದು ಅದರಲ್ಲಿರುವ ಭರವಸೆಗಳು ತನ್ನದಲ್ಲ ಅಂತ ಹೇಳ್ಕೊಂಡಿದೆ. ಒಂದ್ ಕಡೆ ಕಾಂಗ್ರೆಸ್ ಗ್ಯಾರಂಟಿಗಳ ಬಗ್ಗೆ ಬಿಜೆಪಿ ಟೀಕಿಸ್ತಾ ಹೊರಟಿರುವಾಗ ಆಂಧ್ರದಲ್ಲಿ ಅದರ ಮೈತ್ರಿ ಭಾಗವಾಗಿ TDP ಮತ್ತು ಜನಸೇನಾ ಮಾತ್ರ ಉಚಿತ ಭರವಸೆಗಳ ಮಳೆಯನ್ನೇ ಸುರಿಸಿವೆ. ಬಿಜೆಪಿ ಯಾವುದನ್ನ karnataka ದಲ್ಲಿ ನಿರಾಕರಿಸಿದೆಯೋ ಅದೆಲ್ಲವನ್ನೂ ಆ ಎರಡೂ ಪಕ್ಷಗಳು ತಮ್ಮ ಭರವಸೆಗಳು ಅಂತ ಘೋಷಣೆ ಮಾಡಿವೆ. ಮೊನ್ನೆ ಪ್ರಣಾಳಿಕೆ ಬಿಡುಗಡೆ ವೇಳೆ ಹೈಡ್ರಾಮವೇ ನಡೆದು ಬಿಡ್ತು. ಬಿಜೆಪಿ ರಾಜ್ಯ ಘಟಕದ ಅಧ್ಯಕ್ಷೆ ಪುರಂದೇಶ್ವರಿ ಪ್ರಣಾಳಿಕೆ ಬಿಡುಗಡೆ ಕಾರ್ಯಕ್ರಮದಲ್ಲಿ ಭಾಗವಹಿಸಬೇಕಿತ್ತಾದ್ರೂ ಕಡಗವರು ಕಾರ್ಯಕ್ರಮದಿಂದ ದೂರ ಇರೋಕೆ ನಿರ್ಧರಿಸಿದ್ರು. ಬಿಜೆಪಿಯ ರಾಜ್ಯ ಚುನಾವಣಾ ಸಹ ಉಸ್ತುವಾರಿ ಸಿದ್ಧಾರ್ಥನಾಥ್ ಸಿಂಗ್ ಪಾಲ್ಗೊಂಡಿದ್ದರಾದ್ರೂ ಪ್ರಣಾಳಿಕೆ ಬಿಡುಗಡೆಯ ಭಾಗವಾಗೋಕೆ ಒಪ್ಪಲಿಲ್ಲ. ವೇದಿಕೆಯಲ್ಲಿದ್ರೂ ಸಿದ್ಧಾರ್ಥನಾಥ್ ಸಿಂಗ್ ಪ್ರಣಾಳಿಕೆಯ ಪೋಸ್ಟರ್ ಅನ್ನ ಸ್ವೀಕಾರ ಮಾಡೋಕೆ ನಿರಾಕರಿಸಿದ್ರು. ಹಾಗಾಗಿ TDP ಮುಖ್ಯಸ್ಥ ಚಂದ್ರಬಾಬು ನಾಯ್ಡು ಹಾಗೂ ಜನಸೇನಾ ಮುಖ್ಯಸ್ಥ ಪವನ್ ಕಲ್ಯಾಣ್ ಪ್ರಣಾಳಿಕೆ ಬಿಡುಗಡೆ ಮಾಡಿದ್ರು. ಇಲ್ಲಿ ಇನ್ನೂ ಒಂದು ವಿಚಾರ ಅಂದ್ರೆ ಸಾಮಾನ್ಯ ಪ್ರಣಾಳಿಕೆ ಬಿಡುಗಡೆ ನಡೆದಿದ್ದು ಮಾತ್ರ ಚಂದ್ರಬಾಬು ನಾಯ್ಡು ನಿವಾಸದಲ್ಲಿ. ಇದು ಕೂಡ ಕಾರ್ಯಕ್ರಮದಿಂದ ಬಿಜೆಪಿ ಅಂತರ ಕಾಯ್ದುಕೊಳ್ಳೋಕೆ ಕಾರಣ ಎನ್ನಲಾಗ್ತಿದೆ. ಇನ್ನೂ ದೊಡ್ಡ ತಮಾಷೆ ಅಂದ್ರೆ ಸಾಮಾನ್ಯ ಪ್ರಣಾಳಿಕೆ ಸಿದ್ಧಪಡಿಸುವಾಗ ಆ ಮೂರೂ ಪಕ್ಷಗಳು ಸಭೆ ಸೇರಿರ್ಲಿಲ್ಲ ಅನ್ನೋದು. ಮೂರು ಪಕ್ಷಗಳ ನಾಯಕರನ್ನ ಪ್ರತಿನಿಧಿಸುವ ಪ್ರಣಾಳಿಕೆ ಸಮಿತಿ ಕೂಡ ಇರಲಿಲ್ಲ. TDP ಮತ್ತು ಜನಸೇನಾ ನಾಯಕರು ಮಾತ್ರವೇ ಬಹಳ ಹಿಂದೆ ಒಮ್ಮೆ ಚುನಾವಣಾ ಅಜೆಂಡಾ ಕುರಿತು ಚರ್ಚಿಸಿದ್ದ ಆಧಾರದಲ್ಲೇ ಪ್ರಣಾಳಿಕೆ ಸಿದ್ಧವಾಗಿದೆ. TDP ಯ ಸೂಪರ್ 6 ಗ್ಯಾರಂಟಿಗಳು ಮತ್ತು ಜನಸೇನಾದ ಷಣ್ಮುಖ ವ್ಯೂಹಂ ಎಂಬ 6 ಭರವಸೆಗಳನ್ನ ಪ್ರಣಾಳಿಕೆ ಒಳಗೊಂಡಿದೆ. ಪ್ರಣಾಳಿಕೆ ಸಿದ್ಧಪಡಿಸುವಲ್ಲಿ ಬಿಜೆಪಿ ಪಾತ್ರವಿಲ್ಲ, ಅದರ ಸಲಹೆಯನ್ನ ಮಾತ್ರ ಪಡೆಯಲಾಗಿದೆ ಅಂತ ನಾಯ್ಡು ಕೂಡ ಒಪ್ಪಿಕೊಂಡಿದ್ದಾರೆ. ಬಿಜೆಪಿ ನಮ್ಮ ಪ್ರಣಾಳಿಕೆಯನ್ನ ಬೆಂಬಲಿಸುತ್ತೆ, ಅದರ ಅನುಷ್ಠಾನ ನಮ್ಮದೇ ಜವಾಬ್ದಾರಿ ಆಗಿದೆ ಅಂತಾನೂ ನಾಯ್ಡು ಹೇಳಿರೋದು ವರದಿಯಾಗಿದೆ. ನಮ್ಮ ಪ್ರಣಾಳಿಕೆ ಈಗಾಗಲೇ ಬಿಡುಗಡೆಯಾಗಿದೆ, ಈ ಪ್ರಣಾಳಿಕೆಗೂ ತಮಗೂ ಸಂಬಂಧವಿಲ್ಲ ಅಂತ ಬಿಜೆಪಿ ನಾಯಕರು ಹೇಳ್ತಿದ್ದಾರೆ. ಎನ್ಡಿಎ ಸಾಮಾನ್ಯ ಪ್ರಣಾಳಿಕೆ ಅಂತ ಉಲ್ಲೇಖ ಮಾಡಲಾಗಿದ್ರು ಅದರಲ್ಲಿ ಮೋದಿ ಭಾವಚಿತ್ರ ಇರಲಿಲ್ಲ, ನಾಯ್ಡು ಮತ್ತು ಪವನ್ ಕಲ್ಯಾಣ್ ಚಿತ್ರಗಳು ಮಾತ್ರವೇ ಇತ್ತು. 2014ರಲ್ಲಿ ಈ ಮೂರೂ ಪಕ್ಷಗಳು ಬಿಡುಗಡೆ ಮಾಡಿದ್ದ ಪ್ರಣಾಳಿಕೆಯಲ್ಲಿ ಮೋದಿ ಭಾವಚಿತ್ರವೂ ಇವರಿಬ್ಬರ ಜೊತೆ ಇತ್ತು. ಆದರೆ ಈ ಬಾರಿ ಮೋದಿ ಫೋಟೋವನ್ನ ಬಳಸದೇ ಇರೋಕೆ ದೆಹಲಿಯಿಂದಲೇ ನಾಯ್ಡುಗೆ ಸೂಚನೆ ಬಂದಿದೆ ಅಂತ ಆಂಧ್ರದ ಮುಖ್ಯಮಂತ್ರಿ ಜಗನ್ಮೋಹನ್ ರೆಡ್ಡಿ ಹೇಳಿರೋದು ವರದಿಯಾಗಿದೆ. ಅದೇನೇ ಇದ್ರೂ ಕೂಡ ಪ್ರಣಾಳಿಕೆಯಿಂದ ಬಿಜೆಪಿ ಅಂತರ ಕಾಯ್ದುಕೊಂಡಿರುವುದು ಸ್ಪಷ್ಟ. ಮುಖ್ಯವಾಗಿ ಬಿಜೆಪಿ ಚಂದ್ರಬಾಬು ನಾಯ್ಡು ಅವರ ಎರಡು ಭರವಸೆಗಳಿಂದ ಅಂತರ ಕಾಯ್ದುಕೊಳ್ಳೋಕೆ ಬಯಸಿದೆ. ಮೊದಲನೇದಾಗಿ ಆಂಧ್ರದಲ್ಲಿ ಮುಸ್ಲಿಂ ಮೀಸಲಾತಿಯನ್ನ ತೆಗೆದುಹಾಕೋಕೆ ಬಿಜೆಪಿ ಬಯಸಿದೆ, ಅದಕ್ಕೆ ಚಂದ್ರಬಾಬು ನಾಯ್ಡು ಅವರ ಸಮ್ಮತಿ ಇಲ್ಲ. ಆದರೂ ಬಿಡುಗಡೆಯಾಗಿರುವ ಪ್ರಣಾಳಿಕೆಯಲ್ಲಿ ಮುಸ್ಲಿಮರಿಗೆ 4% ಮೀಸಲಾತಿ ಅನ್ನೋ ವಿಚಾರ ಉಲ್ಲೇಖವಾಗಿಲ್ಲದೆ ಇರೋದು ಅಚ್ಚರಿ ಮೂಡಿಸಿದೆ. ಎರಡನೇದಾಗಿ ಎಲ್ರಿಗೂ ಉಚಿತ ಸೈಟ್ ಅನ್ನೋ ನಾಯ್ಡು ಘೋಷಣೆಗೂ ಕೂಡ ಬಿಜೆಪಿ ಅಸಮಾಧಾನಗೊಂಡಿದ್ದು ಅಂತರ ಕಾಯ್ದುಕೊಂಡಿದೆ. ಇನ್ನು ನಾಯ್ಡು ಘೋಷಣೆ ಮಾಡಿರುವ ಸೂಪರ್ 6 ಗ್ಯಾರಂಟಿಗಳು ಅಂತಂದ್ರೆ 19ರಿಂದ 59 ವರ್ಷ ವಯಸ್ಸಿನ ಮಹಿಳೆಯರಿಗೆ 1500 ರೂಪಾಯಿ ಮಾಸಿಕ ಪಿಂಚಣಿ, ಯುವಕರಿಗೆ ಮುಂದಿನ 5 ವರ್ಷಗಳಲ್ಲಿ 20 ಲಕ್ಷ ಉದ್ಯೋಗಗಳು ಅಥವಾ 3000 ರೂಪಾಯಿ ಮಾಸಿಕ ನಿರುದ್ಯೋಗ ನೆರವು, ಪ್ರತಿ ವಿದ್ಯಾರ್ಥಿಗೆ ವಾರ್ಷಿಕವಾಗಿ 15,000 ರೂಪಾಯಿ, ರೈತರಿಗೆ ವಾರ್ಷಿಕವಾಗಿ ತಲಾ 20,000 ರೂಪಾಯಿ, ಮಹಿಳೆಯರಿಗೆ ಉಚಿತ ಬಸ್ ಪ್ರಯಾಣ, ಪ್ರತಿ ಮನೆಗೆ ವರ್ಷಕ್ಕೆ 3 ಗೃಹ ಬಳಕೆಯ ಗ್ಯಾಸ್ ರಿಫಿಲ್ಗಳನ್ನು ಉಚಿತವಾಗಿ ಒದಗಿಸೋದು. ನಾಯ್ಡು ಎಲ್ಲರಿಗೂ ಉಚಿತ ಸೈಟ್ ಅಂತ ಬಹಿರಂಗ ಸಭೆಯಲ್ಲೇ ಘೋಷಣೆ ಮಾಡಿರುವುದು ಬಿಜೆಪಿಯನ್ನ ಕಂಗೆಡಿಸಿರಬೇಕು. ಆ ಭರವಸೆ ತನ್ನದಲ್ಲ ಅಂತ ಬಿಜೆಪಿ ಸ್ಪಷ್ಟಪಡಿಸಿದೆ. ಬಿಜೆಪಿಗೆ ಅದರ ಮೈತ್ರಿ ಪಕ್ಷಗಳೇ ಆಂಧ್ರದಲ್ಲಿ ಸರಿಯಾದ ಪಾಠ ಕಲಿಸ್ತಾವ ಮತ್ತು ತನ್ನ ಮೈತ್ರಿ ಪಕ್ಷಗಳಿಂದಲೇ ಬಿಜೆಪಿ ಏಟು ತಿನ್ನುವ ಸ್ಥಿತಿ ಬರ್ಲಿದ್ಯಾ ಅಂತ ಈಗ ಅನ್ನಿಸ್ತಾ ಇದೆ.